ಕೊಪ್ಪಳ ತುಂಗಭದ್ರಾ ಜಲಾಶಯ ಭರ್ತಿ. 105 ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯವಿರುವ ತುಂಗಭದ್ರಾ ಜಲಾಶಯ ಭರ್ತಿ. 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಒಳಹರಿವು. ಒಳಹರಿವು ಹೆಚ್ಚಿದ್ದಂತೆ ಹೊರಹರಿವು ಹೆಚ್ಚಾಗುತ್ತಿದೆ. ಜಲಾಶಯದಿಂದ 1.50 ಲಕ್ಷ ಕ್ಯೂಸೆಕ್ ನೀರು ನದಿಗೆ. 35 ಕ್ರಸ್ಟ್ ಗೇಟ್ಗಳ ಮೂಲಕ ನದಿಗೆ ನೀರು. ಬೋರ್ಗರೆಯುತ್ತಿರುವ ತುಂಗಭದ್ರೆಗೆ ಮನಸೋತ ಪ್ರವಾಸಿಗರು. ಕ್ರಸ್ಟ್ ಗೇಟ್ಗಳ ಮೂಲಕ ನೀರು ಹರಿಯುವ ರಮಣೀಯ ದೃಶ್ಯ ನೋಡಿ ಆನಂದಿಸುತ್ತಿರುವ ಪ್ರವಾಸಿಗರು. ನದಿ ತೀರದ ಗ್ರಾಮಗಳಿಗೆ ಜಿಲ್ಲಾಡಳಿತ ಎಚ್ಚರಿಕೆ. 2 ಲಕ್ಷ ಕ್ಯೂಸೆಕ್ ನೀರು ನದಿಗೆ ಬಿಟ್ಟಲ್ಲಿ ಪ್ರವಾಹ ಉಂಟಾಗುವ ಪರಿಸ್ಥಿತಿ. ಸದ್ಯ 1.5 ಲಕ್ಷ ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗಿದೆ. ರೋಮಾಂಚನಕಾರಿ ಮನಮೋಹಕ ದೃಶ್ಯಕ್ಕೆ ಸಾಕ್ಷಿಯಾದ ತುಂಗಭದ್ರಾ ಜಲಾಶಯ.
ಎರಡು ಎರಡು ಮೂರು ಬೇಡ.